ಸಾವಿನ ಬಗ್ಗೆ ಕೆಲವು ಚಿಂತನೆಗಳು. ಇನ್ನು ಕೆಲ ಕಾಲದಲ್ಲೇ ಇಹದಲ್ಲಿ ನಿನ್ನ ಗತಿ ಕೊನೆಗಾಣುವುದು. ಸ್ವರ್ಗದಲ್ಲಿ ನೀನ್ ನೀನೇನಾಗಬೇಕೆಂಬುದನ್ನು ವಿವೇಚಿಸು. ಮನುಷ್ಯ ಇಂದು ಇದ್ದು ನಾಳೆ ಮಾಯವಾಗುವವನು. ದೃಷ್ಟಿಯಿಂದ ಮರೆಯಾದ ಕ್ಷಣದಲ್ಲಿ ನೆನಪಿನಿಂದಲೂ ಅವನು ಮರೆಯಾಗುವನು. ಅಯ್ಯೋ, ಮನುಷ್ಯನ ಬರಡು ನಿರ್ದಯ ಹೃದಯವೇ, ಈ ಕ್ಷಣದ ವಿಷಯಗಳ ಬಗ್ಗೆ ಯೋಚಿಸುವವನಲ್ಲದೆ ಮುಂದಿನ ವಿಷಯಗಳನ್ನು ಅವನು ಗಮನಿಸಲಾರ. ಇನ್ನೇನು ನೀನು ಒಡನೆ ಸಾಯಲಿರುವೆ ಎಂಬ ಮನೋಭಾವದಲ್ಲಿ ಪ್ರತಿ ಕಾರ್ಯ ವಿಚಾರಗಳನ್ನು ಒಂದು ಕ್ರಮದಲ್ಲಿರಿಸು. ನಿನ್ನ ಅಂತಃಕರಣ ಶುದ್ಧವಾಗಿರುತ್ತಿದ್ದಲ್ಲಿ ಸಾವಿನ ಬಗ್ಗೆ ನೀನು ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ಸಾವಿನಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನಕ್ಕಿಂತಲೂ ಪಾಪಮುಕ್ತನಾಗುವ ಪ್ರಯತ್ನವೇ ಫಲಕಾರಿಯಾಗುತ್ತಿತ್ತು. ಇಂದು ಸಿದ್ಧನಿಲ್ಲದ ನೀನು ನಾಳೆ ಹೇಗೆ ತಾನೇ ಸಿದ್ಧನಾಗಿರಲು ಸಾಧ್ಯ? ನಾಳೆ ಎಂಬುದು ಖಂಡಿತವಲ್ಲ. ನಿನಗೆ ನಾಳೆ ನೋಡಲು ಸಿಗುವುದೆಂಬುದನ್ನು ಖಂಡಿತವಾಗಿ ಹೇಳಲು ಹೇಗೆ ಸಾಧ್ಯ? ನಮ್ಮ ಆಧ್ಯಾತ್ಮಿಕತೆ ದಿನೇ ದಿನೇ ಬಾಡುತ್ತಿರುವಾಗ ದೀರ್ಘಕಾಲ ಬಾಳಿ ಸಿಗುವ ಪ್ರಯೋಜನವಾದರೂ ಏನು? ಹೆಚ್ಚು ಕಾಲ ಬಾಳುವುದರಿಂದಾಗಿ ನಮ್ಮ ಬದುಕೇನೂ ಪರಿವರ್ತನೆಗೊಳ್ಳಲಾರದು. ಪ್ರತಿಯಾಗಿ ನಮ್ಮ ಪಾಪಗಳು ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಪ್ರಪಂಚದಲ್ಲಿ ಒಂದು ದಿನಕ್ಕಾದರೂ ನಾವು ಯೋಗ್ಯ ರೀತಿಯಲ್ಲಿ ಬಾಳಬಹುದಿತ್ತು. ಹಲವರು ತಾವು ದೇವರತ್ತ ತಿರುಗಿದ ವರ್ಷಗಳನ್ನು ಎಣಿಸಿ ಎಣಿಸುವರು. ಆದರೆ ಅವರ ಈ ಹೊಸ ಜೀವನದ ಫಲವಂತೂ ಅತ್ಯಲ್ಪ. ಸಾವು ಭಯಂಕರವಾದರೆ ದೀರ್ಘ ಜೀವನ ಇನ್ನೂ ಹೆಚ್ಚು ಭಯಂಕ ಭಯಾನಕ. ಸಾವಿನ ಕ್ಷಣವನ್ನು ನಿರಂತರ ಕಣ್ಣ ಮುಂದಿರಿಸಿ ಅದಕ್ಕೆ ಸಿದ್ಧನಾಗಲು ಯೋಗ್ಯ ರೀತಿಯಲ್ಲಿ ಅನುದಿನ ಬಾಳುವವನೇ ಭಾಗ್ಯವಂತ. ನೀನು ಯಾರಾದರೂ ಸಾವನ್ನಪ್ಪಿದ್ದನ್ನು ಎಂದಾದರೂ ಕಂಡಿದ್ದರೆ ಅದೇ ದಾರಿಯನ್ನು ನೀನು ಸಹ ಹಿಡಿಯಲಿಕ್ಕಿದೆ ಎಂಬುದನ್ನು ವಿವೇಚಿಸು.
ಸಂಜೆಯ ತನಕ ನೀನು ಬದುಕಿರಲಾರೆ ಎಂದು ಮುಂಜಾವಿನಲ್ಲಿ ಯೋಚಿಸು. ಸಂಜೆ ಮರುದಿನದ ಮುಂಜಾವನ್ನು ಕಾಣುವ ಧೈರ್ಯದಿಂದ ಇರದಿರು. ಯಾವಾಗಲೂ ಜಾಗೃತನಾಗಿರು. ಸಾವು ಸನ್ನಿಹಿತವಾದಾಗ ತಾನು ಸಿದ್ಧನಿಲ್ಲವೆಂದು ಗುರುತಿಸುವ ಸ್ಥಿತಿಯಲ್ಲಿರಬೇಡ. ಎಷ್ಟೋ ಜನರು ತಾವು ಸಿದ್ಧರಾಗಿಲ್ಲದಾಗ ಅನಿರೀಕ್ಷಿತವಾಗಿ ಸಾಯುವರು. ಏಕೆಂದರೆ ದೇವಪುತ್ರನು ಅನಿರೀಕ್ಷಿತವಾಗಿ ಆಗಮಿಸುವನು. ಗತಿಸಿ ಹೋದ ಈ ಜೀವನ ಆ ಕೊನೆಗಾಲದಲ್ಲಿ ವಿಭಿನ್ನ ರೀತಿಯಲ್ಲಿ ನಿನಗೆ ಕಾಣಸಿಗುವುದಲ್ಲದೆ ನಿನ್ನ ಆಲಕ್ಷ್ಯ ಸೋಮಾರಿತನಕ್ಕಾಗಿ ಆಗ ನೀನು ದುಃಖಿಸುವೆ.